ಯಾವ ಹೂವು ಯಾರ ಮುಡಿಗೋ ಭಾಗ 80. ವಿಕ್ರಮ್ ಸ್ನಾನ ಮುಗಿಸಿ ರೆಡಿಯಾದ. ಆಗ ಅವನ ರೂಮ್ಗೆ ಸ್ವರ್ಣ ಕಾಫಿ ತೆಗೆದುಕೊಂಡು ಬಂದಳು. ವಿಕ್ರಮ್ ಸ್ವರ್ಣಾಳ ಕೈಯಿಂದ ಕಾಫಿ ತೆಗೆದುಕೊಂಡು ಕುಡಿಯುತ್ತಾ, ಅಮ್ಮ ನೀವು ಇಲ್ಲಿ ಎಂದ. ಸ್ವರ್ಣ, ನಿನ್ನ ಹತ್ರ ಮಾತಾಡಬೇಕು ಎಂದಳು. ವಿಕ್ರಮ್, ನಾಳೆ ವಿಷಯನಾ? ಸಾನ್ವಿ ನೋಡೋಕ್ಕೆ ಮನೆಗೆ ಹುಡುಗ ಬರ್ತಾನೆ, ಜೊತೆಗೆ ನನ್ನ ಫ್ರೆಂಡ್ಸ್ ಕೂಡ ಬರ್ತಾರೆ ಎಂದ. ಸ್ವರ್ಣ, ಸಾನ್ವಿನ ನೋಡೋಕ್ಕೆ ಬರೋದು ನಿನ್ನ ಫ್ರೆಂಡ್ ತಾನೆ ಎಂದಳು. ವಿಕ್ರಮ್, ಅವಳನ್ನು ನೋಡೋಕ್ಕೆ ಬರೋ ಹುಡುಗ ನಿತಿನ್ ಅಂತ ಅವಳಿಗೆ ಗೊತ್ತಾಗೋದು ಬೇಡ. ಈಗಾಗಲೇ ಅವನಿಗೆ ಬೈದಿದ್ದಾಳೆ. ಇವತ್ತೇ ಗೊತ್ತಾದರೆ ಬರೋದು ಬೇಡ ಅಂದರೂ ಅನ್ಬಹುದು, ನಾಳೆ ಗೊತ್ತಾದರೆ ಪರವಾಗಿಲ್ಲ. ಅಟ್ಲೀಸ್ಟ್ ಮೀಟ್ ಮಾಡಿ ಅವನ ಜೊತೆ ಮಾತಾಡಿದ್ರೆ ಅವಳಿಗೆ ಅವನ ಬಗ್ಗೆ ಇರೋ ತಪ್ಪು ತಿಳುವಳಿಕೆ ಸರಿ ಹೋಗಬಹುದು ಎಂದ. ಸ್ವರ್ಣ, ನಿತಿನ್ಗೆ ಬೈದಿದ್ಲಾ? ಯಾಕೋ, ಅವನೆಲ್ಲಿ ಸಿಕ್ಕಿದ್ದ ಎಂದಳು. ವಿಕ್ರಮ್, ಸಾನ್ವಿ ಹಾಸ್ಪಿಟಲ್ಗೆ ಬಂದಾಗ ಅವನು ಮೀಟ್ ಮಾಡಿದ್ದ ಎಂದು ಸಾನ್ವಿ ಮತ್ತು ನಿತಿನ್ ಮಧ್ಯೆ ನಡೆದ ವಾದ ವಿವಾದಗಳನ್ನು ಸ್ವರ್ಣಾಳಿಗೆ ಹೇಳಿದ. ಸ್ವರ್ಣ, ನಾಳೆ ಅವನನ್ನು ನೋಡಿ ಅವಳು ಹೇಗೆ ರಿಯಾಕ್ಟ್ ಮಾಡ್ತಾಳೋ ಗೊತ್ತಿಲ್ಲ ಎಂದಳು. ವಿಕ್ರಮ್, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಷ್ಟೇ, ಅದರ ಬಗ್ಗೆ ನೀವೇನು ತಲೆ ಕೆಡಿಸ್ಕೋಬೇಡಿ. ಆದರೆ ಹುಡುಗ ಅವನೇ ಅಂತ ನಾಳೆ ಗೊತ್ತಾಗಲಿ, ಅವಳಿಗೆ ಸರ್ಪ್ರೈಸ್ ಅಷ್ಟೇ ಎಂದ. ಸ್ವರ್ಣ, ಏನು ಸರ್ಪ್ರೈಸೋ ಏನೋ, ಅವನ ಬಗ್ಗೆ ಅಸಮಾಧಾನ ಇರೋಳು ಅವನನ್ನು ಮದುವೆ ಆಗೋಕ್ಕೆ ಒಪ್ಕೋತಾಳಾ ಎಂದಳು. ವಿಕ್ರಮ್, ಅಮ್ಮ ನಾನೆಲ್ಲ ನೋಡ್ಕೋತೀನಿ, ತಲೆ ಕೆಡಿಸ್ಕೋಬೇಡಿ, ಹಾಗೇನೂ ಆಗಲ್ಲ. ಸಾನ್ವಿ ಅಷ್ಟು ಸಣ್ಣ ವಿಷಯಕ್ಕೆ ಅವನನ್ನು ಮದುವೆ ಆಗಲ್ಲ ಅಂತಾಳೆ ಅಂತ ನನಗೆ ಅನ್ನಿಸ್ತಿಲ್ಲ. ಹಾಗೇನಾದರೂ ಅವಳು ಮದುವೆ ಆಗಲ್ಲ ಅಂದರೆ ನಾನು ಅವಳನ್ನು ಕನ್ವಿನ್ಸ್ ಮಾಡ್ತೀನಿ ಆಯಿತಾ ಎಂದ. ಸ್ವರ್ಣ, ಸರಿ, ನಿನಗೆ ಏನು ಅನಿಸುತ್ತೋ ಹಾಗೇ ಮಾಡು ಎಂದಳು. ವಿಕ್ರಮ್, ಇದೆಲ್ಲ ನಾನು ಮಾಡ್ತಿರೋದು ಸಾನ್ವಿಗೆ ಒಳ್ಳೇದಾಗಲಿ, ಅವಳ ಜೀವನ ಚೆನ್ನಾಗಿರಲಿ ಅಂತ ಎಂದ. ಸ್ವರ್ಣ, ಸರಿ, ತಿಂಡಿ ರೆಡಿ ಇದೆ ಬಾ ಎಂದು ಹೇಳಿ ರೂಮ್ನಿಂದ ಹೊರಗೆ ಬಂದಳು. ವಿಕ್ರಮ್, ಅಮ್ಮ ಏನೋ ಮಾತನಾಡಬೇಕು ಅಂದರು, ನಾನು ಬೇರೇನೋ ಮಾತಾಡ್ತಾ ಅವರು ಬಂದ ವಿಷಯನೇ ಕೇಳಲಿಲ್ಲ ಎಂದು ರೂಮಿನಿಂದ ಹೊರಗೆ ಬಂದು ನೋಡಿದ. ಸ್ವರ್ಣ ಆಗಲೇ ಮೆಟ್ಟಿಲಿಳಿದು ಅವಳ ರೂಮ್ ಕಡೆ ಹೋಗುತ್ತಿದ್ದಳು. ವಿಕ್ರಮ್ ರೂಮ್ ಒಳಗೆ ಹೋಗಿ ಕಾರ್ ಕೀ ತೆಗೆದುಕೊಂಡು ಹಾಲ್ಗೆ ಬಂದ. ಲಕ್ಷ್ಮಿ ವಿಕ್ರಮ್ಗೆ ತಿಂಡಿ ತಂದುಕೊಟ್ಟಳು. ವಿಕ್ರಮ್ ತಿಂಡಿ ತಿಂದವನು ಸಾನ್ವಿಗಾಗಿ ಹುಡುಕಾಡಿದ. ಆದರೆ ಅವಳು ಅವನ ಕಣ್ಣಿಗೆ ಬೀಳಲಿಲ್ಲ. ವಿಕ್ರಮ್, ಲಕ್ಷ್ಮಮ್ಮ ಸಾನ್ವಿ ಎಲ್ಲಿ ಎಂದ. ಲಕ್ಷ್ಮಿ, ಸಾನ್ವಿ ಅಮ್ಮ ಅವರ ರೂಮ್ಗೆ ಹೋದರು ಎಂದಳು. ವಿಕ್ರಮ್, ಅವಳು ತಿಂಡಿ ತಿಂದ್ಲಾ ಎಂದ. ಲಕ್ಷ್ಮಿ, ತಿಂದರು, ನಿಮಗೆ ಇನ್ನೂ ಸ್ವಲ್ಪ ಬಡಿಸ್ಲಾ ಎಂದಳು. ವಿಕ್ರಮ್ ಸಾಕು ಎಂದು ತಿಂಡಿ ತಿಂದು ಮುಗಿಸಿ ಹೇಳಿ ಲೇಟ್ ಆಗತ್ತೆ, ನಾನು ಹೊರಡ್ತೀನಿ ಎಂದ. ಅಷ್ಟರಲ್ಲಿ ಅಲ್ಲಿಗೆ ಬಂದ ಸ್ವರ್ಣ, ವಿಕ್ರಮ್ ಮನೆಗೆ ಸ್ವಲ್ಪ ಥಿಂಗ್ಸ್ ತರೋದಿದೆ, ಲಿಸ್ಟ್ ಬರೆದಿದ್ದೀನಿ ತಗೋ ಎಂದು ಅವನ ಕೈಗೆ ಚೀಟಿ ಕೊಟ್ಟಳು. ವಿಕ್ರಮ್, ಮತ್ತೆ ಏನಾದರೂ ಮರ್ತಿದ್ರೆ ಕಾಲ್ ಮಾಡಿ. ಸರಿನಮ್ಮ ಬರ್ತೀನಿ ಎಂದು ಹೇಳಿ ಹೊರಟ. ಅವನು ಹೋದ ಮೇಲೆ ಲಕ್ಷ್ಮಿ, ಅಮ್ಮೋರೆ ನಾಳೆ ಏನಾದರೂ ವಿಶೇಷನಾ ಎಂದಳು. ಸ್ವರ್ಣ, ನಾಳೆ ಸಾನ್ವಿನ ನೋಡೋಕೆ ಹುಡುಗ ಬರ್ತಾನೆ ಎಂದಳು ಬೇಸರದಲ್ಲಿ. ಲಕ್ಷ್ಮಿ, ಇದೇನು ಹೇಳ್ತಿದ್ದೀರಾ ಅಮ್ಮೋರೆ, ಇದಕ್ಕೆ ಸಾನ್ವಿ ಅಮ್ಮ ಒಪ್ಕೊಂಡವ್ರಾ ಎಂದಳು. ಸಾನ್ವಿ, ಇನ್ನೂ ಅವಳಿಗೆ ಹೇಳಿಲ್ಲ. ವಿಕ್ರಮ್ ಇವತ್ತೇ ಹೇಳಬೇಡ ಅಂದಿದ್ದಾನೆ ಎಂದಳು. ಲಕ್ಷ್ಮಿ, ಅಮ್ಮೋರೆ ಇದು ಅನ್ಯಾಯ, ವಿಕ್ರಮಪ್ಪ ತಪ್ಪು ಮಾಡ್ತಾವ್ರೆ, ನೀವಾದರೂ ಹೇಳೋಕ್ಕಾಗಲ್ವಾ ಎಂದಳು. ಸ್ವರ್ಣ, ನನ್ನ ಮಾತು ಎಲ್ಲಿ ಕೇಳ್ತಾನೆ, ಅವನದೇ ಹಠ, ಮಾತಾಡಿದರೆ ಎಲ್ಲಿ ಮತ್ತೆ ನಮ್ಮಿಂದ ದೂರ ಆಗ್ತಾನೋ ಅನ್ನೋ ಭಯ, ಅದಕ್ಕೆ ಅವರ ಅಪ್ಪ ಕೂಡ ಏನೂ ಮಾತಾಡದೆ ಎಲ್ಲ ದೇವ್ರ ಮೇಲೆ ಭಾರ ಹಾಕಿ ಸುಮ್ಮನೆ ಇದ್ದೀವಿ ಎಂದಳು. ಲಕ್ಷ್ಮಿ, ಅಮ್ಮೋರೆ ದೇವ್ರ ಮೇಲೆ ಭಾರ ಈಗ ನಾನೇ ಹಾಕ್ತೀನಿ ಇರಿ, ಇಲ್ಲೇ ಹತ್ತಿರದಲ್ಲಿ ಚೌಡೇಶ್ವರಿ ಗುಡಿ ಐತೆ, ಅಲ್ಲಿಗೆ ಹೋಗಿ ಹರಕೆ ಕಟ್ಟಿದರೆ ಅದು ನೆರವೇರುತ್ತೆ ಅಂತ ನಂಜವ್ವ ಹೇಳ್ತಿದ್ಲು, ಈಗಲೇ ಹೋಯ್ತೀನಿ, ಮೊದಲು ವಿಕ್ರಮಪ್ಪ ಸಾನ್ವಿಯಮ್ಮ ಗಂಡ ಹೆಂಡತಿ ಆಗಲಿ ಅಂತ ಹರಕೆ ಕಟ್ಟಿ ಬರ್ತೀನಿ, ಉಳಿದಿರೋ ಕೆಲಸನ ಬಂದು ಮಾಡ್ತೀನಿ, ಇರವ್ವ ಬಂದೆ ಎಂದವಳು ತಡಮಾಡದೆ ಹೊರಟಳು. ಆಗ ಅಲ್ಲಿಗೆ ಬಂದ ರಾಮು ಇವಳ ಗಡಿಬಿಡಿ ನೋಡಿ, ಸ್ವರ್ಣ ಯಾಕೆ ಲಕ್ಷ್ಮಮ್ಮ ಹೀಗೆ ಅವಸರದಲ್ಲಿ ಎಲ್ಲಿಗೆ ಹೋಗ್ತಿದ್ದಾರೆ ಎಂದ. ಸ್ವರ್ಣ, ಚೌಡೇಶ್ವರಿ ದೇವಸ್ಥಾನಕ್ಕೆ ಹೋಗಿ ವಿಕ್ರಮ್ ಸಾನ್ವಿ ಗಂಡ ಹೆಂಡತಿ ಆಗಲಿ ಅಂತ ಹರಕೆ ಕಟ್ಕೊಂಡು ಬರೋದಕ್ಕೆ ಹೋಗ್ತೀನಿ ಅಂತ ಹೋದ್ಲು ಎಂದಳು. ರಾಮು, ಅದರಲ್ಲೆಲ್ಲ ನಿನಗೂ ನಂಬಿಕೆ ಇದೆಯಾ ಎಂದ. ಸ್ವರ್ಣ, ಪರಿಸ್ಥಿತಿ ಹಾಗಿದೆ, ಎಲ್ಲನೂ ನಂಬಲೇಬೇಕು. ನನಗೆ ನಂಬಿಕೆ ಇದ್ದರೂ ಇಲ್ಲದಿದ್ದರೂ ಆ ದೇವರು ತನಗೆ ಇಷ್ಟ ಬಂದ ಹಾಗೆ ತಾನೇ ನಮ್ಮನ್ನೆಲ್ಲ ಆಡಿಸೋದು. ಲಕ್ಷ್ಮಿ ನಂಬಿದಾಳೆ, ಅವಳ ನಂಬಿಕೆ ಸತ್ಯ, ಆದರೆ ಒಳ್ಳೆಯದೇ ಅಲ್ವಾ, ಅದಕ್ಕೆ ಬೇಡ ಅನ್ನೋ ಮನಸ್ಸಾಗಲಿಲ್ಲ ಎಂದಳು. ರಾಮು ಏನೂ ಗೊತ್ತಾಗ್ತಿಲ್ಲ ಎಂದು ನಿಟ್ಟುಸಿರು ಬಿಟ್ಟ. ಸಾನ್ವಿ ಅಡ್ವೊಕೇಟ್ಗೆ ಕಾಲ್ ಮಾಡಿ, ಅಂಕಲ್ ನಾನು ಹೇಳಿದ ಹಾಗೆ ಎಲ್ಲ ಪೇಪರ್ಸ್ ರೆಡಿ ಮಾಡಿದ್ದೀರಾ, ಸೈನ್ ಹಾಕೋಕೆ ಯಾವಾಗ ಬರಲಿ ಎಂದಳು. ಅಡ್ವೊಕೇಟ್ ಚಂದ್ರಕಾಂತ್, ಸಾನ್ವಿ ಇನ್ನೊಂದು ಸಲ ಯೋಚನೆ ಮಾಡು, ವಿಕ್ರಮ್ ಹೆಸರಲ್ಲಿ ಆಸ್ತಿ ಬರಿಬೇಡ ಅಂತ ಹೇಳ್ತಿಲ್ಲ, ಆದರೆ ಎಲ್ಲ ಬೇಡ ಅಂತಷ್ಟೇ ಹೇಳ್ತಿದ್ದೀನಿ. ನಿನ್ನ ಮುಂದಿನ ಜೀವನದ ಬಗ್ಗೆ ಕೂಡ ಯೋಚನೆ ಮಾಡು. ಅದು ಅಲ್ಲದೆ ಸ್ವರ್ಣ ರಾಮು ಯಾರಿಗೂ ಈ ವಿಷಯ ತಿಳಿಸದೆ ಈ ರೀತಿ ಮಾಡೋದು ತಪ್ಪಮ್ಮ ಎಂದ. ಸಾನ್ವಿ, ಪ್ಲೀಸ್ ಅಂಕಲ್, ಈ ವಿಷಯದ ಬಗ್ಗೆ ಮತ್ತೆ ಮಾತಾಡೋದು ಬೇಡ, ಇದೇ ನನ್ನ ಫೈನಲ್ ಡಿಸಿಷನ್. ನನ್ನ ಮುಂದಿನ ಜೀವನಕ್ಕೆ ಆಸ್ತಿ ಇರಲೇಬೇಕು ಅಂತೇನಿಲ್ಲ. ಸ್ವರ್ಣರಾಮುಗೆ ಈ ವಿಷಯ ಗೊತ್ತಾಗೋದು ಬೇಡ. ಇದು ನಿಮಗೆ ನನ್ನ ರಿಕ್ವೆಸ್ಟ್. ನಿಮಗೆ ನನ್ನ ಮೇಲೆ ಮಗಳು ಅನ್ನೋ ಪ್ರೀತಿ ಇದ್ದರೆ ಈ ಒಂದು ಕೆಲಸ ನನಗೋಸ್ಕರ ಮಾಡಿ. ಈ ವಿಷಯ ಈಗಲೇ ಯಾರಿಗೂ ಗೊತ್ತಾಗಬಾರ್ದು. ನೀವೇ ಹೇಳೋ ಟೈಮ್ ಬರತ್ತೆ, ಆಗ ಹೇಳಿ ಎಂದಳು. ಚಂದ್ರಕಾಂತ್, ಸಾನ್ವಿ ನಿನ್ನ ಮಾತಿನ ಅರ್ಥ ಏನಮ್ಮ? ಟೈಮ್ ಬರೋದು ಅಂದರೆ ಎಂದ. ಸಾನ್ವಿ ತಡವರಿಸುತ್ತಾ, ಅದು ನನ್ನ ಮದುವೆ ಆದಮೇಲೆ ಅಂತ ಅಷ್ಟೇ ಎಂದಳು. ಚಂದ್ರಕಾಂತ್, ಹೋ ಹೌದಾ, ಸರಿ ಆಯಿತು, ಅಲ್ಲಿಯವರೆಗೂ ನಾನು ಯಾರಿಗೂ ಹೇಳಲ್ಲ ಬಿಡು. ಸರಿ, ಇನ್ನು 3-4 ದಿನದಲ್ಲಿ ಎಲ್ಲ ಆಸ್ತಿಯನ್ನು ವಿಕ್ರಮ್ ಹೆಸರಿಗೆ ಬರೆದು ವಿಲ್ ಮಾಡಿ ನಿನಗೆ ಕಾಲ್ ಮಾಡ್ತೀನಿ, ಬಂದು ಸೈನ್ ಮಾಡಿವೆಯಂತೆ ಎಂದು ಹೇಳಿ ಕಾಲ್ ಕಟ್ ಮಾಡಿದ. ಸಾನ್ವಿ ವಿಕ್ರಮ್ ಫೋಟೋ ಮುಂದೆ ನಿಂತು, ವಿಕ್ರಮ್, ನನ್ನನ್ನು ಈ ಮನೆ ರಾಜಕುಮಾರಿ ಅಂತಿದ್ರಲ್ಲ, ಈಗ ನಾನು ನಿನ್ನನ್ನು ಈ ಮನೆ ರಾಜಕುಮಾರನ್ನ ಮಾಡ್ತಿದ್ದೀನಿ. ನನಗೆ ಈ ಮನೆಯ ರಾಜಕುಮಾರಿ ಪಟ್ಟ ಬೇಕಿರಲಿಲ್ಲ, ನನಗೆ ನಿನ್ನ ಹೆಂಡತಿ ಅನ್ನೋ ಪಟ್ಟ ಬೇಕಿತ್ತು, ಅದು ಸಿಗಲ್ಲ. ಅದಕ್ಕೆ ನಾನು ನನ್ನ ಅಪ್ಪ ಅಮ್ಮನ ಹತ್ರ ಹೋಗಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಅದಕ್ಕೆ ಈಗಲೇ ಎಲ್ಲ ತಯಾರಿ ಮಾಡ್ತಿದ್ದೀನಿ. ಹಾಗೆ ಎಲ್ಲರನ್ನೂ ಕ್ಷಮೆ ಕೂಡ ಕೇಳ್ತಿದ್ದೀನಿ. ರಾಮು, ಸ್ವರ್ಣ, ವಿಕ್ರಮ್ ಎಲ್ಲರೂ ನನ್ನನ್ನು ಕ್ಷಮಿಸಿ ಎಂದು ತನ್ನ ದುಃಖವನ್ನೆಲ್ಲ ಕಣ್ಣೀರಿನ ಮೂಲಕ ಹೊರಗೆ ಹಾಕಿದಳು. ತನ್ನ ಮನಸ್ಸಿಗೆ ತೃಪ್ತಿಯಾಗುವವರೆಗೆ ಅತ್ತ ಅವಳು ಸ್ನಾನ ಮುಗಿಸಿ ಲಂಗ ಧಾವಣಿ ಧರಿಸಿ ಅಡುಗೆ ಮನೆ ಕಡೆ ಬಂದಳು. ಸಾನ್ವಿಯನ್ನು ನೋಡಿ ಸ್ವರ್ಣ, ಕೂಸೆ ಇದು ನೀನೇನಾ? ಎಷ್ಟು ದಿನ ಆಗಿತ್ತು ನಿನ್ನನ್ನು ಹೀಗೆ ನೋಡಿ ಎಂದು ದೃಷ್ಟಿ ತೆಗೆದಳು. ಸಾನ್ವಿ, ಸ್ವರ್ಣ ಸ್ವಲ್ಪ ದಿನ ಅಷ್ಟೇ ಅಲ್ವಾ, ಅದಕ್ಕೆ ಇನ್ಮೇಲೆ ನೀನು ಇಷ್ಟಪಡೋ ಥರನೇ ಇರ್ತೀನಿ ಎಂದಳು. ಸ್ವರ್ಣ, ಸ್ವಲ್ಪ ದಿನ ಅಂದರೆ ಏನೇ ಅರ್ಥ, ಆಮೇಲೆ ಎಲ್ಲಿಗೆ ಹೋಗ್ತೀಯಾ ಎಂದಳು ಗಾಬರಿಯಿಂದ. ಸಾನ್ವಿ, ಅಯ್ಯೋ ಗಾಬರಿ ಆಗಬೇಡ, ನಿನ್ನ ಮಗ ನನಗೆ ಮದುವೆ ಮಾಡ್ತಿದ್ದಾನೆ, ಆಮೇಲೆ ನಾನು ಗಂಡನ ಮನೆಗೆ ಹೋಗ್ತೀನಿ ಅಲ್ವಾ, ಅದಕ್ಕೆ ಸ್ವಲ್ಪ ದಿನ ಅಂದೆ ಅಷ್ಟೇ ಎಂದಳು. ಸ್ವರ್ಣ, ಅಂದರೆ ನೀನು ವಿಕ್ರಮ್ನ ಮರೆತು ಬೇರೆ ಹುಡುಗನ್ನ ಮದುವೆ ಆಗೋಕ್ಕೆ ಒಪ್ಕೊಂಡಿದ್ಯಾ ಎಂದಳು. ಸಾನ್ವಿ, ಇನ್ನೇನು ಮಾಡೋದು, ವಿಕ್ರಮ್ ನಿಶಾನ ಮದುವೆ ಆಗ್ತಾನೆ, ನಾನು ಅವನೇ ನನ್ನ ಗಂಡ ಆಗಬೇಕು ಅಂದರೆ ಅದು ಸಾಧ್ಯನಾ? ಇಲ್ಲ ಅಲ್ವಾ, ಅದಕ್ಕೆ ನಾನು ಮದುವೆ ಆಗಲ್ಲ ಅಂತ ಹಠ ಮಾಡಿ ಎಲ್ಲರಿಗೂ ನೋವು ಮಾಡುವುದಕ್ಕಿಂತ ಮದುವೆ ಮಾಡಿಕೊಂಡ್ರೆ ಎಲ್ಲರಿಗೂ ಸಂತೋಷ, ನೆಮ್ಮದಿ, ಅದಕ್ಕೆ ಒಪ್ಕೋತಿದ್ದೀನಿ ಎಂದಳು. ಮುಂದೇನು? ಹಾಗಿದ್ರೆ ಸಾನ್ವಿ ಮನಸ್ಸಲ್ಲಿ ಇರೋ ಯೋಚನೆ ಯಾರಿಗೂ ಗೊತ್ತೇ ಆಗಲ್ವಾ? ತಿಳ್ಕೋಬೇಕಾ? ಕತೆಗಾಗಿ ಕಮೆಂಟ್ ಮಾಡಿ, ಕತೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸಿ. ಈ ಕತೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.